Hi friends, welcome back to my channel. ಇವತ್ತು ಭಾನುವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ನಾನು ನಾಳೆಗೆ ರಾಗಿ ದೋಸೆ ಮಾಡೋಣ ಅಂದ್ಬಿಟ್ಟು ನೆನೆ ಹಾಕಿದ್ದೀನಿ. ಅದು ವೀಡಿಯೋ ತೊಗೊಂಡಿದ್ದೀನಿ, ಅದನ್ನು ಜಾಯಿನ್ ಮಾಡ್ತೀನಿ. ಇವಾಗ ಸಂಜೆ ಟೈಮ್ ಬಂದು 6 ಗಂಟೆ ಆಗಿದೆ. ಕಾಫಿ ಎಲ್ಲ ಆಯಿತು. ಈಗ ಡಿನ್ನರ್ ಪ್ರಿಪೇರ್ ಮಾಡಬೇಕು. ಇವತ್ತು ನಾನ್ ವೆಜ್ ಮಾಡಿಲ್ಲ, ಯಾಕಂದರೆ ಯಾರಿಗೂ ಹುಷಾರಿಲ್ಲ ಮನೇಲಿ, ಹಾಗಾಗಿ ವೆಜ್ಜು. ಇವಾಗ ಪಲಾವ್ ಏನಾದರೂ ಮಾಡೋಣ ಅಂತ ಲೈಟಾಗಿ ಪಲಾವ್ ಮಾಡಿಸ್ತೀನಿ.
ನಾನು ನಾಳೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ರಾಗಿ ದೋಸೆ ಮಾಡೋಣ ಅಂದ್ಬಿಟ್ಟು ಒಂದು ಕಪ್ಪಷ್ಟು ರಾಗಿ ತೊಗೊಂಡಿದ್ದೀನಿ, ಇನ್ನೊಂದು ಕಪ್ಪಷ್ಟು ಅಕ್ಕಿ, ಎರಡು ಸೇಮ್ ಬೌಲ್ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ನೀವು ಯಾವ ಕಪ್ ತೊಗೊತೀರೋ ಅದನ್ನೇ ಎರಡು ಸಪ್ರೇಟಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ, ಯಾಕಂದರೆ ಗಲೀಜಿರುತ್ತಲ್ಲ ಹಾಗಾಗಿ. ಇವಾಗ ಎರಡು ಒಟ್ಟಿಗೆ ಹಾಕ್ಕೊಂಡು ಮುಕ್ಕಾಲು ಕಪ್ ಆಗೋಷ್ಟು ಉದ್ದಿನಬೇಳೆ, ಅರ್ಧ ಕಪ್ ಆಗೋಷ್ಟು ಅವಲಕ್ಕಿ. ಅವಲಕ್ಕಿ ಬೇಕಾದರೆ ಸ್ಕಿಪ್ ಮಾಡ್ಬೋದು. ನಾನು ಸೆಟ್ ದೋಸೆ ಥರ ಮಾಡೋಕ್ಕೋಸ್ಕರ ನಾನು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಇಷ್ಟನ್ನು ಹಾಕ್ಕೊಂಡು ಒಂದು 3-4 ಸಲ ವಾಶ್ ಮಾಡ್ಕೊಂಬರಬೇಕು. ವಾಶ್ ಮಾಡ್ಕೊಂಬಂದು ಬಿಟ್ಟರೆ ಒಂದು 4-5 ಅವರ್ಸು ನೆನೆಯೋಕೆ ಬಿಡಬೇಕು. ಈಗ ಡಿನ್ನರ್ಗೆ ಅಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಕರೆಂಟ್ ಹೋಗ್ಬಿಡ್ತು, ಮಳೆ ಜೋರಾಗಿ ಬರ್ತಿದ್ದಿದ್ದರಿಂದ ನಮ್ಮ ಸೈಡು ಕರೆಂಟೇ ಬಂದಿರಲಿಲ್ಲ 1-2 ಅವರ್ಸ್ ಆದ್ರೂ. ಹಾಗೆಯೇ ಇದು ಎಲ್ಲ ಹಂಗಂಗೆ ಹಚ್ಚಾಕಿ ಮಾಡ್ತಾಯಿದ್ದೀನಿ. ಪಲಾವ್ ಮಾತ್ರ ಸೂಪರಾಗಿ ಬಂದಿತ್ತು. ಸ್ವಲ್ಪ ಬಿರಿಯಾನಿ ಪೌಡರ್ ಕೂಡ ನಾನು ಆ್ಯಡ್ ಮಾಡಿದ್ದೆ, ಏನು ಮಸಾಲೆ ರುಬ್ಬಿರಲಿಲ್ವಲ್ಲ, ಹಾಗಾಗಿ ಪಲಾವ್ ಟೇಸ್ಟ್ ಮಾತ್ರ ಮಸ್ತಿತ್ತು. ಆಮೇಲೆ ಡಿನ್ನರೆಲ್ಲ ಮುಗಿಸ್ಕೊಂಡು ಆಮೇಲೆ ಕರೆಂಟ್ ಬಂತು. ಆವಾಗ ನಿನ್ನೆ ಬೆಳಗ್ಗೆ ಮಧ್ಯಾಹ್ನ ನೆನೆ ಹಾಕಿದ್ನಲ್ಲ ರಾಗಿ ದೋಸೆಗೆ ಅಂದ್ಬಿಟ್ಟು ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ರುಬ್ಕೊತಿದ್ದೀನಿ. ನಿಮಗೆ ಗರ್ಗರಿಯಾಗಿ ಬೇಕು ಅಂದರೆ ಅವಲಕ್ಕಿನ ಸ್ಕಿಪ್ ಮಾಡಿ, ಸಾಫ್ಟಾಗಿ ಸೆಟ್ ದೋಸೆ ಥರ ಬೇಕು ಅಂದರೆ ಅವಲಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ಈಗ ರುಬ್ಕೊಂಬಂದು ಒಂದು ಪಾತ್ರೆಗೆ ಹಾಕ್ಕೊತಿದ್ದೀನಿ. ಈ ಪಾತ್ರೆಗೆ ಹಾಕೊಂಡ್ಮೇಲೆ ದೋಸೆ ಚೆನ್ನಾಗಿ ಉಬ್ಬಬೇಕು ಅಂದರೆ ಕೈಯಲ್ಲಿ ಚೆನ್ನಾಗಿ 1-2 ನಿಮಿಷ ಮಿಕ್ಸ್ ಮಾಡ್ಕೋಬೇಕು, ಆಗ ಚೆನ್ನಾಗಿ
ಈಗ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಬೆಳಗ್ಗೆ. ಇವಾಗ ಟೈಮ್ ಬಂದು 6:30. ಮಳೆ ಅಷ್ಟು ಜೋರಾಗಿ ಬಂದ್ರೂ ವಾತಾವರಣ ತಣ್ಣಗಿದ್ರೂ ಫರ್ಮೆಂಟೇಷನ್ ಚೆನ್ನಾಗಿ ಬಂದಿದೆ. ತೋರಿಸ್ತೀನಿ.
ನೋಡಿ ಹೇಗೆ ಚೆನ್ನಾಗಿ ಉಬ್ಬಿ ಬಂದಿದೆ. ಒಂದು ಪ್ಲೇಟ್ ಇಟ್ಟಿದ್ದೆ, ಹಾಗಾಗಿ ಕೆಳಗೇನು ಚೆಲ್ಲಿಲ್ಲ. ಈಗ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಹಸಿಟ್ಟೆಲ್ಲ ಪ್ಲೇಟಲ್ಲಿ ಇತ್ತಲ್ಲ ಅದನ್ನೆಲ್ಲ ತೊಗೊತಿದ್ದೀನಿ ಪಾತ್ರೆಗೇ. ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ಮರ್ಗೆಣ್ಸ್ ಅಂತ ಬರುತ್ತಲ್ಲ, ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬೇಯೋಕೆ ಇಡ್ತಿದ್ದೀನಿ. ಇವಾಗ ಮೇಲ್ಗಡೆ ಏನು ಲೇಯರ್ ಇರುತ್ತೋ ಅದನ್ನು ತೆಗೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ಬೇಯೋಕೆ ಇಡ್ತಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಇದು, ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಪ್ರೋಟೀನ್ಸ್ ಎಲ್ಲ ಜಾಸ್ತಿನೇ ಇದೆ, ಹಾಗಾಗಿ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಒಂದು 3 ವಿಷಲ್ ತೊಗೊತೀನಿ.
ಇದನ್ನು ಕೆಲವರು ಟಿಫನ್ ಆಗು ಸಹ ತಿಂತಾರೆ. ಗೆಣಸಿಗೆ ಮತ್ತು ಗೆಣಸಿಗೆ ಚಟ್ನಿ ಮಾಡ್ಕೊಂಬಿಟ್ಟು ಸೇಮ್ ನಾವು ದೋಸೆ ಇಡ್ಲಿ ತಿಂತೀವಲ್ಲ ಆ ಥರನೇ ಕೆಲವರು ಇದನ್ನು ತಿಂಡಿ ಥರನೂ ತಿಂತಾರೆ ಚಟ್ನಿ ಮಾಡಿಕೊಂಡು. ಈಗ ನಾನು ಈ ಕಡೆ ದೋಸೆಗೆ ಕಡಲೆ ಬೀಜ ಚಟ್ನಿ ಮಾಡೋಣ ಅಂದ್ಬಿಟ್ಟು ಈ ಕಡೆ ಕಡಲೆ ಬೀಜ ಹುರ್ಕೊತಿದ್ದೀನಿ. ಇದಕ್ಕೆ ಕಡಲೆ ಬೀಜ ಚಟ್ನಿನೇ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಪೈಸಿಯಾಗಿ ಮಾಡಿಕೊಂಡ್ರೆ. ಈಗ ಅದೇ ಬಾಣಲಿಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹುರ್ಕೊತಿದ್ದೀನಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಹಾಗಾಗಿ ಈಗ ಹುರ್ಕೊಂಡಿದ್ದಾಯಿತು. ಚಟ್ನಿಗೆ ನಾನು ಏನೇನು ಹಾಕಿದ್ದೀನಿ ಅಂದರೆ ಕಾಯಿ, ಹುರ್ಕೊಂಡಿರೋ ಕಡಲೆ ಬೀಜ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ, ಕರಿಬೇವು ಇಷ್ಟೇ ಹಾಕಿ ರುಬ್ಕೊಂಡಿರೋಂಥದ್ದು. ಈಗ ದೋಸೆ ಹಾಕೊಳ್ಳೋಕ್ಕೋಸ್ಕರ ತವ ಇಟ್ಟಿದ್ದೀನಿ. ತವ ಬಿಸಿಯಾಗಿದೆ. ಈಗ ಸ್ವಲ್ಪ ತಣ್ಣೀರು ಚುಮ್ಕಿಸ್ಕೊಂಡು ಈಗ ದೋಸೆ ಹಾಕ್ಕೊತಿದ್ದೀನಿ. ನಿಜವಾಗ್ಲೂ ರಾಗಿ ದೋಸೆ ಅನ್ಸೋದೇ ಇಲ್ಲ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಹೆಲ್ತಿಯಾಗಿ ವೆಯ್ಟ್ ಲಾಸ್ ಮಾಡೋದವ್ರು ಮಾಡ್ತಾರಲ್ಲ ಅವ್ರಿಗೆಲ್ಲ ಪರ್ಫೆಕ್ಟ್ ಬ್ರೇಕ್ಫಾಸ್ಟ್ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನೋಡಿ ದೋಸೆ ಎಷ್ಟು ಸಾಫ್ಟಾಗಿ ಬಂದಿದೆ.
ಈಗ ನಾನು ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆಗೆ ಅಂದ್ಬಿಟ್ಟು ಟೊಮೊಟೊ ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಟೊಮೊಟೊ ಮೆಣಸಿನ್ಕಾಯಿನ ನಾನು ಆಲ್ರೆಡಿ ಬೇಯಿಸ್ಕೊಂಡಿದ್ದೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, 1 ಸ್ಪೂನಷ್ಟು ಜೀರಿಗೆ, 1.5 ಸ್ಪೂನಷ್ಟು ಚಿಕ್ಕದು ಟೀ ಸ್ಪೂನಷ್ಟು, ಒಂದು 10 ಮೆಣಸುಕಾಳು, 1 ಸ್ಪೂನಷ್ಟು ಕಾಯಿ, ಬೇಯಿಸ್ಕೊಂಡಿರೋಂಥ ಮೆಣಸಿನ್ಕಾಯಿ. ನಿಮಗೆ ಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿ ಕೂಡ ಹಾಕೋಬೋದು. ಒಂದು ಚಿಕ್ಕದು ಒಂದು ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಈಗ ಬೇಯಿಸ್ಕೊಂಡಿರೋಂಥ ಟೊಮೆಟೊ ಮತ್ತು ಕೊತ್ತಂಬರಿನ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಇದು ಹಳ್ಳಿಗಳ ಕಡೆ ಮಾಡ್ತಾರೆ, ಚೆನ್ನಾಗಿರುತ್ತೆ ಇದು ಟೇಸ್ಟು. ನಾವು ಕೂಡ ಮಾಡ್ತೀವಿ. ದಿಢೀರಂತ ಮಾಡ್ಕೊಬೋದು, ಒಂದು 10 ಮಿನಿಟ್ಸಲ್ಗೆ. ಟೊಮೆಟೊ ಮೆಣಸಿನ್ಕಾಯಿ ಬೇಯಿಸ್ಕೊಂತ ಬೇಗನೆ ಆಗುತ್ತೆ. ನೋಡಿ ಈಗ ರುಬ್ಕೊಂಬಂದಿದ್ದೀನಿ. ಇದನ್ನು ಬೇಯಿಸ್ಕೊಂಡಿರೋ ಟೊಮೆಟೊ ಬೇಯಿಸ್ಕೊಂಡಿರ್ತೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಇದು ಸಾಂಬಾರು ರೆಡಿ. ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸಿ ಜಾರಲ್ಲಿ ಇನ್ನೊಂದು ಸ್ವಲ್ಪ ಇದು ಪ್ಯೂರಿ ಇದ್ದಿದ್ದರಿಂದ ನಾನು ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ ಸಾಂಬಾರಿಗೆ. ಸ್ವಲ್ಪ ಉಪ್ಪು.
ಇದು ಟ್ರಾನ್ಸ್ಪರೆಂಟ್, ಇದು ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆದಮೇಲೆ ಇದನ್ನು ಸಾಂಬಾರೊಳಗೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ಒಂದು ಸಲ ನೀವು ಟ್ರೈ ಮಾಡಿ, ದಿಢೀರ್ ಅಂತ ಆಗುತ್ತೆ. ಈ ಸಾಂಬಾರಲ್ಲಿ 4 ಜನ ಊಟ ಮಾಡ್ಬೋದು. ರೈಸ್ಗಾದರೆ ಅದೇ ಮುದ್ದೆಗೆ ಮಾಡ್ತೀನಿ ಅಂದರೆ ಒಂದು 5-6 ಜನನೇ ಊಟ ಮಾಡ್ಬೋದು. ಒಂದು 3 ಟೊಮೊಟೊ ಇದ್ದರೆ ಸಾಕು, ಒಂದು 5ರಿಂದ 6 ಜನ ಆರಾಮಾಗಿ ಊಟ ಮಾಡ್ಬೋದು ಈ ಸಾಂಬಾರಲ್ಲಿ. ಒಂದು ಸಲ ನೀವು ಟ್ರೈ ಮಾಡಿ. ನಂಗೆ ಸ್ವಲ್ಪ ಖಾರ ಕಡಿಮೆ ಅನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊತಿದ್ದೀನಿ ನಾನು. ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಬದಲು ಪೂರ್ತಿ ಚಿಲ್ಲಿ ಪೌಡರ್ನೇ ಹಾಕ್ಕೋಬೋದು. ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಬಿಡ್ತೀನಿ. ಕುದಿದ್ರೆ ಒಂದ್ಸಲ ಸಾಂಬಾರು ರೆಡಿ. ಈ ಹುಷಾರಿಲ್ದಲೆ ಟೈಮಲ್ಲಿ ಇದು ಮಾಡ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊತೀನಿ. ಸಾಂಬಾರು ರೆಡಿ ಆಯಿತು. ಸೈಡ್ಗೆ ಅಂದ್ಬಿಟ್ಟು ನಾನು ಪಲ್ಯ ಮಾಡ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊತಿದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಕೆಂಪಾದ್ಮೇಲೆ ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಟ್ರಾನ್ಸ್ಪರೆಂಟ್ ಆಗಬೇಕು, ಕಲರ್ ಚೇಂಜ್ ಆಗಬೇಕು ಈರುಳ್ಳಿ, ಹಾಗೆ ಫ್ರೈ ಮಾಡ್ಕೊತೀನಿ. ಆ ಫ್ರೈ ಮಾಡ್ಕೊಂಡ್ಮೇಲೆ ಹೀರೆಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತುಂಬ ಎಳೆ ಹೀರೆಕಾಯಿ, ಹಾಗಾಗಿ ನಾನು ನೀರೇನು ಹಾಕ್ತಿಲ್ಲ, ಹಾಗೆಯೇ ಎಣ್ಣೆಲೇ ಫ್ರೈ ಮಾಡ್ಕೊತೀನಿ. ಅಕಸ್ಮಾತ್ ಏನಾದರೂ ಬಲ್ತಿತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಈಗ ಎಣ್ಣೆಲಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇನ್ನೊಂದು 2 ನಿಮಿಷ ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಒಂದು 2 ನಿಮಿಷ ಆಗಿದೆ ನೋಡಿ, ಕಲರ್ ಚೇಂಜ್ ಆಗಿದೆ ಹೀರೆಕಾಯ್ದು. ಈಗ ಸ್ವಲ್ಪ ತುರಿದಿಟ್ಕೊಂಡಿರೋಂಥ ಕಾಯಿ ಹಾಕ್ಕೊತಿದ್ದೀನಿ. ಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಈಗ ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಏನಾದರೂ ಹೀರೆಕಾಯಿ ಬಲ್ತಿತ್ತು ಅಂದರೆ ಈಗ ನೀರು ಹಾಕ್ಬಿಟ್ಟು ಒಂದು 2 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ಹಾಗೆಯೇ ಸ್ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಈಗ ನೋಡಿ, ನಾನು ಒಂದು 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ತೀನಿ. ಈಗ ಪಲ್ಯ ರೆಡಿ ಆಯಿತು.
ನೋಡಿ, ಸಾಂಬಾರು ಕೂಡ ರೆಡಿಯಾಗಿದೆ. ಇವತ್ತಿನ ಡಿನ್ನರ್ ಬಂದು ಸಾಂಬಾರು, ಪಲ್ಯ ಮತ್ತು ರೈಸ್. ನಂದು ಅಡುಗೆ ಮುಗಿಯೋಷ್ಟರಲ್ಲಿ ನನ್ನ ಮಗನಿಗೆ ಎನ್ವಿರಾನ್ಮೆಂಟ್ ಡೇ ಇತ್ತಲ್ಲ, ಹಾಗಾಗಿ ಪ್ರಾಜೆಕ್ಟ್ ಕೊಟ್ಟಿದ್ದರು. ಅದನ್ನು ನನ್ನ ಹಸ್ಬೆಂಡ್ ಮಾಡ್ತಿದ್ದಾರೆ.
ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ.